RRS News Gauribidanur ವರದಿ. ಗೌರಿಬಿದನೂರಿನಲ್ಲಿ ಅಭಿವೃದ್ಧಿ ರಾಜಕಾರಣಕ್ಕಿಂತ ಬೆದರಿಕೆ ರಾಜಕಾರಣ ಹೆಚ್ಚು: ಎಚ್.ವಿ. ಮಂಜುನಾಥ್. ಹೊಸೂರಿನಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್.ವಿ. ಮಂಜುನಾಥ್, ಮುಖಂಡರಾದ ಜಿ.ಕೆ. ಸತೀಶ್. ಮಹತ್ತರವಾದ ಪತ್ರಿಕಾಗೋಷ್ಠಿ. 2 ವರ್ಷಗಳ ಬಳಿಕ ಮೌನ ಮುರಿದ ಅತೃಪ್ತ ನಾಯಕರು, ಶಾಸಕರ ವಿರುದ್ಧ ತೊಡೆತಟ್ಟಿದ ಮುಖಂಡರು. ಗೌರಿಬಿದನೂರು ತಾಲ್ಲೂಕಿನ ಹೊಸೂರಿನಲ್ಲಿ ಬುಧವಾರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್.ವಿ. ಮಂಜುನಾಥ್ ರವರ ನೇತೃತ್ವದಲ್ಲಿ ಮಹತ್ತರವಾದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಚ್.ವಿ. ಮಂಜುನಾಥ್ ಮಾತನಾಡಿ, ನಮಗೆ ಕ್ಷೇತ್ರದಲ್ಲಿ ಚುನಾವಣೆಗೂ ಮುನ್ನ ಇದ್ದ ನಿರೀಕ್ಷೆಗಳು ಹುಸಿಯಾಗಿವೆ. ಕ್ಷೇತ್ರದಲ್ಲಿ ಹಣದ ರಾಜಕಾರಣ ನಡೆಯುತ್ತಿದೆ. ಗೌರಿಬಿದನೂರು ತಾಲ್ಲೂಕಿನ ಮಣ್ಣಿನ ಮಕ್ಕಳಿಗೆ ನ್ಯಾಯ ಸಿಗುತ್ತಿಲ್ಲ. ಇಡೀ ವ್ಯವಸ್ಥೆ ಮತ್ತು ಸಾಮಾಜಿಕ ಸಾಮರಸ್ಯ ನಾಶವಾಗುತ್ತಿದೆ. ಮರ್ಯಾದಸ್ಥರು ಯಾರೂ ರಾಜಕಾರಣ ಮಾಡಲು ಸಾಧ್ಯವಾಗುತ್ತಿಲ್ಲ. ಅಮಾಯಕರ ಮೇಲೆ ದೌರ್ಜನ್ಯ ಆರಂಭವಾಗಿದೆ. ಶಾಸಕರು ಸಮಾಜಘಾತುಕ ಶಕ್ತಿಗಳನ್ನು ಬಳಸಿಕೊಂಡು ಸಮಾಜದ ಸ್ವಾಸ್ಥ್ಯವನ್ನು ನಾಶ ಮಾಡುತ್ತಿದ್ದಾರೆ. ಮಾನ್ಯ ಶಾಸಕರೇ, ಕ್ಷೇತ್ರದಲ್ಲಿನ ಹಿರಿಯ ರಾಜಕಾರಣಿಗಳನ್ನು ಜೊತೆಯಲ್ಲಿ ಇಟ್ಟುಕೊಂಡು ಸ್ಥಳೀಯ ರಾಜಕೀಯದ ಬಗ್ಗೆ ತಿಳಿದುಕೊಳ್ಳಿ. ನಾನು ದಿವಂಗತ ಆರ್. ಎಲ್. ಜಾಲಪ್ಪನವರ ರಾಜಕೀಯ ಗರಡಿಯಲ್ಲಿ ಬೆಳೆದವನು. ನಿಮ್ಮಿಂದ ರಾಜಕೀಯ ಕಲಿಯುವ ಅಗತ್ಯವಿಲ್ಲ. ದಶಕಗಳಿಂದ ಅನೇಕ ಮಂದಿ ಧೀಮಂತ ನಾಯಕರನ್ನು ಕೊಟ್ಟಂತಹ ಕ್ಷೇತ್ರ ಇದಾಗಿದೆ. ಹಣ ಮತ್ತು ಅಧಿಕಾರಶಾಹಿಯಿಂದ ಪ್ರಭಾವ ಬೀರುವುದು ಸರಿಯಲ್ಲ. ತಾಲ್ಲೂಕಿನ ಎಲ್ಲ ಜನಪ್ರತಿನಿಧಿಗಳು ಮತ್ತು ನಾಗರಿಕರು ಈ ಅವ್ಯವಸ್ಥೆಯನ್ನು ವಿರೋಧಿಸಬೇಕಾಗಿದೆ ಎಂದರು. ಶತಮಾನದ ಹಿಂದೆ ವ್ಯಾಪಾರಕ್ಕೆ ಬಂದಂತಹ ಬ್ರಿಟಿಷರನ್ನು ಎದುರಿಸಿ ಹೋರಾಟ ಮಾಡಿ ಸ್ವಾತಂತ್ರ್ಯ ಪಡೆದ ಈ ಭಾಗದ ಜನತೆ ಸ್ವಾಭಿಮಾನಿಗಳು ಮತ್ತು ಧೈರ್ಯಶಾಲಿಗಳು. ವ್ಯಾಪಾರದ ಮೂಲಕ ಕ್ಷೇತ್ರಕ್ಕೆ ಬಂದು ರಾಜಕೀಯ ಮಾಡಿ ಅಧಿಕಾರ ಪಡೆದಿರುವವರನ್ನು ಎದುರಿಸಲು ಹಿಂಜರಿಯುವುದಿಲ್ಲ. ಶಾಸಕರು ಕ್ಷೇತ್ರದಲ್ಲಿ ಅಮಾಯಕರನ್ನು ಬಳಸಿಕೊಂಡು ಸಮಾಜಘಾತುಕ ಚಟುವಟಿಕೆಗಳನ್ನು ಮಾಡಿಸಲು ನಾಗಮಂಗಲದಿಂದ ಗೌರಿಬಿದನೂರಿಗೆ ಬರಬೇಕಿತ್ತೇ? ಕ್ಷೇತ್ರದ ನಾಗರಿಕರು ಮತ್ತು ನಾಯಕರುಗಳು ಒಟ್ಟಾಗಿ ಹೋರಾಟ ಮಾಡದಿದ್ದಲ್ಲಿ ಭವಿಷ್ಯದ ರಾಜಕೀಯ ವ್ಯವಸ್ಥೆಯು ಸ್ಥಳೀಯ ಪಿನಾಕಿನಿ ನದಿಗೆ ಬಂದಂತಹ ದುಸ್ಥಿತಿ ಬರಲಿದೆ. ನಾನು ಅಧಿಕಾರ ಇದ್ದರೂ ಪವರ್ಫುಲ್, ಅಧಿಕಾರ ಇಲ್ಲದಿದ್ದರೂ ಪವರ್ಫುಲ್ ರಾಜಕಾರಣಿ. ಹೊಸೂರಿನ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತರಿಂದ ದೆಹಲಿಯ ಪಕ್ಷದ ವರಿಷ್ಠರಾದ ರಾಹುಲ್ ಗಾಂಧಿಯನ್ನು ಸಂಪರ್ಕ ಮಾಡುವ ರಾಜಕೀಯ ಶಕ್ತಿಯನ್ನು ಭಗವಂತ ನೀಡಿದ್ದಾರೆ ಎಂದು ಹೇಳಿದರು. ಚುನಾವಣೆಯ ಪೂರ್ವದಲ್ಲಿ ನನ್ನ ಮಾತಿನ ಅಣತಿಯಂತೆ ನನ್ನ ಅಭಿಮಾನಿಗಳು ಹಗಲಿರುಳು ಶ್ರಮಿಸಿದ್ದರು. ಆದರೆ ಅವರುಗಳ ಮತ್ತು ಅವರ ಕುಟುಂಬದ ನೋವಿನ ಶಾಪ ನಮ್ಮನ್ನು ತಟ್ಟುತ್ತಿದೆ. ಮುಂದಿನ ದಿನಗಳಲ್ಲಿ ನನ್ನ ಮೇಲಾಗಲಿ ಅಥವಾ ನನ್ನ ಅಭಿಮಾನಿಗಳ ಮೇಲಾಗಲಿ ಏನಾದರೂ ಅನಾಹುತಗಳಾದರೆ ಅದಕ್ಕೆ ಶಾಸಕ ಪುಟ್ಟಸ್ವಾಮಿಗೌಡರೇ ನೇರ ಹೊಣೆಯಾಗಲಿದ್ದಾರೆ.
ನಾನು ಜಾತ್ಯತೀತವಾಗಿ ಮೂಲತಃ ಕಾಂಗ್ರೆಸ್ ಸಿದ್ಧಾಂತದಿಂದ ರಾಜಕಾರಣ ಮಾಡಿ ಕೊಂಡು ಬಂದವನು. ದಿಲ್ಲಿಯಿಂದ ಹೊಸೂರಿನವರೆಗೂ ಪಕ್ಷದ ಕಾರ್ಯಕರ್ತರ ಸಂಪರ್ಕವಿದೆ. ನನ್ನ ರಾಜಕೀಯ ಜೀವಮಾನದಲ್ಲಿ ಪೊಲೀಸ್ ಠಾಣೆಗೆ ಹೋಗಿರಲಿಲ್ಲ. ಆದರೆ ಇತ್ತೀಚಿನ ಕೆಲವು ವಿದ್ಯಮಾನಗಳಿಂದ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಿಸಿಕೊಳ್ಳುವ ಮಟ್ಟಕ್ಕೆ ತಲುಪಿದೆ. ಮುಂದಿನ ದಿನಗಳಲ್ಲಿ ಭವಿಷ್ಯದ ರಾಜಕಾರಣದ ತೀರ್ಮಾನ ಮಾಡುತ್ತೇನೆ ಎಂದು ತಿಳಿಸಿದರು. ಕ್ಷೇತ್ರದಲ್ಲಿ ಕೆ.ಎಚ್. ಪುಟ್ಟಸ್ವಾಮಿಗೌಡರನ್ನು ಶಾಸಕರನ್ನಾಗಿ ಮಾಡಲು ಶ್ರಮಿಸಿದ ನಾವುಗಳು ನಿಜಕ್ಕೂ ತಪ್ಪು ಮಾಡಿದ್ದೇವೆ. ಕ್ಷೇತ್ರದ ನಾಗರಿಕರು ನಮ್ಮನ್ನು ಕ್ಷಮಿಸಬೇಕು. ಮಾಜಿ ಶಾಸಕ ಎನ್.ಎಚ್. ಶಿವಶಂಕರರೆಡ್ಡಿಯವರ ಕೆಲವು ರಾಜಕೀಯ ನಿಲುವುಗಳಿಂದ ನಾವುಗಳು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲ ನೀಡುವ ಅನಿವಾರ್ಯತೆ ನಿರ್ಮಾಣವಾಗಿತ್ತು. ನನ್ನ ರಾಜಕೀಯ ಬದುಕಿನಲ್ಲಿ ಕಳೆದ ಚುನಾವಣೆಯಲ್ಲಿ ಪುಟ್ಟಸ್ವಾಮಿಗೌಡರಿಗೆ ಬೆಂಬಲ ನೀಡಿದ್ದು ನನ್ನ ಅವಿವೇಕಿತನವಾಗಿದೆ. ಈ ವೇಳೆ ಮುಖಂಡರಾದ ಜಿ.ಸಿ. ಸತೀಶ್ ಮತ್ತು ಎಚ್.ವಿ. ಮಂಜುನಾಥ್ ರವರ ಅಪಾರ ಅಭಿಮಾನಿ ಬಳಗದವರು ಭಾಗವಹಿಸಿದ್ದರು.
ಕಳೆದ ವಿಧಾನಸಭಾ ಚುನಾವಣೆ ಆದ ನಂತರ ಸ್ವಲ್ಪ ದಿವಸಗಳಾದ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದ ಕೆಲವೇ ದಿನಗಳಲ್ಲಿ ಮಾನ್ಯ ಶಾಸಕರ ಆಡಳಿತದ ವೈಖರಿಯ ಬಗ್ಗೆ ನಮಗೆ ತೀವ್ರವಾದಂಥ ಭಿನ್ನಾಭಿಪ್ರಾಯಗಳು ಇತ್ತು. ಚುನಾವಣೆಗೆ ಮೊದಲೇ ನಾನು ನನ್ನ ಈ ಭಯವನ್ನು ನನ್ನ ಸ್ನೇಹಿತರ ಜೊತೆಯಲ್ಲಿ ಹಂಚಿಕೊಂಡಿದ್ದೆ. ಇಲ್ಲಿದ್ದಾರೆ ಎಲ್ಲ ಅನೇಕರು. ಬಹುಶಃ ನಾವು ತಪ್ಪು ಮಾಡ್ತಾ ಇದ್ದೀವೇನೋ, ಆದರೆ ಇಂತಹ ಒಂದು ತಪ್ಪನ್ನು ಮಾಡ್ತಕ್ಕಂಥದ್ದು ರಾಜಕೀಯದಲ್ಲಿ ಕೆಲವು ಸಾರಿ ಅನಿವಾರ್ಯವಾಗಿಬಿಡ್ತದೆ. ಹಾಗಾಗಿ ಅನಿವಾರ್ಯವಾಗಿ ನಾವು ಈ ತಾಲ್ಲೂಕಿನ ವ್ಯವಸ್ಥೆಯನ್ನು ನಾಶ ಆಗೋದಕ್ಕೆ ಒಂದು ರೀತಿಯ ಇಂಡೈರೆಕ್ಟಾಗಿ ಕಾರಣವಾಗ್ತಿದ್ದೀವೇನೋ ಅಂತಕ್ಕಂಥ ಭಯ ನನ್ನನ್ನು ಚುನಾವಣೆಗೆ ಮೊದಲೇ ಬಂದಿತ್ತು. ನನ್ನ ಸ್ನೇಹಿತರ ಜೊತೆಯಲ್ಲೂ ಕೂಡ ಇವತ್ತಿಲ್ಲಿ ಬಹಳ ಜನ ಇದ್ದಾರೆ. ನಾನು ಯಾರ್ಯಾರ ಜೊತೆಲಿ ಇವ್ರ ಜೊತೆಲಿ ಮಾತಾಡ್ತಿದ್ನೋ ಅವರೆಲ್ಲ ಹಂಚ್ಕೊಂಡಿದ್ದೆ. ಆದರೆ ನಮ್ಮ ನಿರೀಕ್ಷೆ ಆಗಿರಲಿಲ್ಲ. ಈ ತಾಲ್ಲೂಕಿನಲ್ಲಿ ಗೌರವಾನ್ವಿತ ಶಾಸಕರು ಬಹಳ ಅತ್ಯುತ್ತಮವಾದಂಥ ಆಡಳಿತವನ್ನು ಕೊಡ್ತಾರೆ, ಭ್ರಷ್ಟಾಚಾರ ರಹಿತವಾದಂಥ ಒಂದು ಸಾಮರಸ್ಯದ ವಾತಾವರಣ ಈ ತಾಲ್ಲೂಕಲ್ಲಿ ಮೂಡ್ತದೆ, ಅಭಿವೃದ್ಧಿ ರಾಜಕಾರಣ ಆಗ್ತದೆ ಅಂತೆಲ್ಲ ನಾವು ಕೂಡ ಬಹಳ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದು. ಆದರೆ ಸುಮಾರು 2.25 ವರ್ಷದ ನಂತರ ನಾನು ನನ್ನ ಮೌನವನ್ನು ಮುರಿಬೇಕಾದಂಥ ಸಂದರ್ಭ ಬಂತು.
ಅಭಿವೃದ್ಧಿಯ ರಾಜಕಾರಣಕ್ಕಿಂತಲೂ ಬೆದರಿಕೆಯ ರಾಜಕಾರಣ ಈ ತಾಲ್ಲೂಕಿನಲ್ಲಿ ಅತ್ಯಂತ ಒಂಥರ ವಿಜೃಂಭಿಸ್ತಾ ಇದೆ ಇವತ್ತು. ಮುಖ್ಯವಾಗಿ ಹಣದ ಬಲ. ಸಣ್ಣ ಸಣ್ಣ ಚುನಾವಣೆಗಳಿಗೂ, ಒಂದು ಡೈರಿ ಇರ್ಬೋದು, ಸೊಸೈಟಿ ಇರ್ಬೋದು, PLD bank ಚುನಾವಣೆ ಇರ್ಬೋದು, ಈ ರೀತಿಯಾದಂಥ ಅಪಾತ್ರರಾದಂಥ ವ್ಯಕ್ತಿಗಳಿಗೆ, ಯಾವುದೇ ಬದ್ಧತೆ ಸಿದ್ಧಾಂತ ಇಲ್ಲದಂಥ ವ್ಯಕ್ತಿಗಳ ಮೇಲೆ ಕೋಟ್ಯಾಂತರ ರೂಪಾಯಿಗಳ ಬಂಡವಾಳಗಳನ್ನು ಹಾಕಿ ಅವರನ್ನು ಆಯಕಟ್ಟಿನ ಜಾಗಗಳಿಗೆ ತಂದು ನಿಲ್ಲಿಸಿಬಿಟ್ರೆ ರಾಜಕೀಯದ ಮೇಲೆ ಯಾವ ಪರಿಣಾಮ ಆಗಬಹುದು ಅನ್ನೋದನ್ನು ನಾವು ಈ ತಾಲ್ಲೂಕಲ್ಲಿ ಇವತ್ತು ನೋಡ್ತಿದ್ದೀವಿ. ನಾನು ಬಹಳ ಮುಖ್ಯವಾಗಿ ನಿಮ್ಮ ಮಾಧ್ಯಮದ ಸ್ನೇಹಿತರಲ್ಲಿ ಹೇಳೋದು, ಇವತ್ತು ನಾನು ಇಲ್ಲಿ ತಮ್ಮ ಗಮನಕ್ಕೆ ತರ್ತಿರ್ತಕ್ಕಂಥದ್ದು ರಾಜಕೀಯ ಯಾವುದೋ ನನ್ನ ವೈಯಕ್ತಿಕ ಹಿತಾಸಕ್ತಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಈ ಗೌರಿಬಿದನೂರು ತಾಲ್ಲೂಕಿನ ಒಬ್ಬ ಮಗನಾಗಿ ಈ ತಾಲ್ಲೂಕು ನನ್ನ ಕಣ್ಣೆದುರಿಗೆ ತನ್ನ ಮೌಲ್ಯಗಳನ್ನು ಕಳೆದುಕೊಂಡು ಅವನತಿ ಹೊಂದುತ್ತಾ ಇದೆ ಅಂತಕ್ಕಂಥ ಭಯದಿಂದ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ಇದು ಬಹಳ ಮುಖ್ಯವಾದ ಅಂಶ. ಯಾವುದೇ ಚುನಾವಣೆಗೆ ನಾನು ಈ ತಕ್ಷಣ ನಿಲ್ಲಬೇಕಿಲ್ಲ, ಯಾವುದೇ ಜಿಲ್ಲಾ ಪಂಚಾಯತಿ ಗಿಂಚಾಯತಿ ಪಂಚಾಯತಿ ನಿಲ್ಲೋನಲ್ಲ ನಾನು. ಈಗ ನಾನು ಆಡ್ತಕ್ಕಂಥ ಮಾತುಗಳು ಈ ತಾಲ್ಲೂಕಿನ ಎಲ್ಲ ಮಕ್ಕಳಿಗೆ, ಈ ತಾಲ್ಲೂಕನ್ನ ಪ್ರೀತಿಸ್ತಕ್ಕಂಥವ್ರಿಗೆ, ಪಕ್ಷಾತೀತವಾಗಿ ಅವರು ಕಾಂಗ್ರೆಸ್ನಲ್ಲಿರ್ಬೋದು, BJPಲಿರ್ಬೋದು, JDS ಅಲ್ಲಿರ್ಬೋದು, KHPನಲ್ಲಿರ್ಬೋದು, ರೈತ ಸಂಘದವರಾಗಿರ್ಬೋದು, ದಲಿತ ಸಂಘಟನೆಯವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಗೌರಿಬಿದನೂರು ತಾಲ್ಲೂಕಿನ ಮಣ್ಣಿನ ಮಕ್ಕಳಿಗೆ ಯೋಚನೆ ಮಾಡಬೇಕಾದಂಥ ವಿಚಾರ ಇದು. ಇವತ್ತು ಹಣದ ಬಲದಿಂದ ತಾವು ಬಹಳ ಕಷ್ಟಪಟ್ಟು ನಮ್ಮಂಥ ಅನೇಕ ಮುಖಂಡರುಗಳು ಇವರನ್ನು ಗೆಲ್ಲಿಸೋದಕ್ಕೆ ಇವರು ಕೊಡ್ತಿರ್ತಕ್ಕಂಥ ಕೊಡುಗೆ ಏನು ಈ ತಾಲ್ಲೂಕಿಗೆ ಅಂತಂದ್ರೆ, ಇಡೀ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ರಾಜಕೀಯ ವ್ಯವಸ್ಥೆ ಸಂಪೂರ್ಣವಾಗಿ ನಾಶವಾಗ್ಬಿಡ್ತಾ ಇದೆ. ಮರ್ಯಾದಸ್ಥರು ಯಾರೂ ಈ ತಾಲ್ಲೂಕಿನಲ್ಲಿ ರಾಜಕಾರಣವನ್ನ ಮಾಡೋ ಸ್ಥಿತಿಯಲ್ಲಿ ಈಗ ಇಲ್ಲ. ಎರಡನೇದು, ದುಡ್ದೋರು ಯಾರೋ, ಅಧಿಕಾರ ಅನುಭವಿಸ್ತಿರೋರು ಯಾರೋ ಎಲ್ಲ ಆಮೇಲೆ ನಮ್ಮ ಸತೀಶು ಎಲ್ಲ ಹೇಳ್ತಾರೆ, ಅದು ಬೇರೆ ವಿಚಾರ. ಆದರೆ ದೌರ್ಜನ್ಯ ಶುರು ಆಗ್ಬಿಟ್ಟಿದೆ. ಸಮಾಜಘಾತುಕ ಶಕ್ತಿಗಳನ್ನ ಆಯಕಟ್ಟಿನ ಜಾಗಗಳಲ್ಲಿ ಕೂಡಿಸಿ ಅವ್ರ ಮುಖಾಂತರವಾಗಿ ಗಲಾಟೆಗಳನ್ನು ಮಾಡಿಸ್ತಕ್ಕಂಥ ಪ್ರವೃತ್ತಿಯನ್ನ ಇವತ್ತು ಈ ತಾಲ್ಲೂಕಿನಲ್ಲಿ ಮಾಡೋದಕ್ಕೆ ಯಾವ ಹೋಬಳಿ ಅತಿ ಹೆಚ್ಚು ಮೆಜಾರಿಟಿಯನ್ನು ಕೊಡ್ತೋ ನಮ್ಮ ಹೊಸೂರು ಹೋಬಳಿ ನಮ್ಮೂರಿಂದಾನೇ ಪ್ರಾರಂಭ ಆಗಿದೆ. ಇದಕ್ಕೆ ಉದಾಹರಣೆ, 3 ದಿನಗಳ ಕೆಳಗೆ ಒಬ್ಬ ದಲಿತರ ಹುಡುಗನ ಮೇಲೆ, ಒಬ್ಬ ಅಲ್ಪಸಂಖ್ಯಾತನ ಮೇಲೆ ಆದಂತಹ ದಾಳಿ. ದಾಳಿ ಮಾಡಿದವ್ರು ಯಾರು ಇವ್ರಿಗೆ ಓಟ್ ಹಾಕ್ದವ್ರಲ್ಲ. ಮಾನ್ಯ ಶಾಸಕರು ಹೇಳ್ಬೋದು, ನನಗೂ ಇದಕ್ಕೇನು ಸಂಬಂಧ ರೀ, ಊರಲ್ಲಿ ಯಾರೋ ಗಲಾಟೆ ಮಾಡ್ಕೊಂಡ್ರೆ ಯಾವುದೋ ಪಂಚಾಯತಿ ವಿಚಾರ ಅಂತ. ಇಂತಹ ವ್ಯಕ್ತಿಗಳನ್ನ ಪ್ರೋತ್ಸಾಹ ಮಾಡಿದ್ಯಾರೋ? ಇದು ಹೊಸೂರಿಂದ ಪ್ರಾರಂಭ ಆಗಿದೆ, ಇನ್ನು ಬೇಕಾದಷ್ಟಿದೆ. ಬರೀ ಸಮಾಜಘಾತಕ ಶಕ್ತಿಗಳನ್ನ ಮಾತ್ರ ಅಲ್ಲ, ಯಾವ್ಯಾವ ರೀತಿ ಇವರಿಗೆ ದುಡ್ದಂತ ಅಥವಾ ತಾಲೂಕಿನಲ್ಲಿ ಮರ್ಯಾದಸ್ಥರಾದಂಥ ಮುಖಂಡರುಗಳಿಗೆ ಬೆದರಿಕೆಗಳನ್ನ ಹಾಕಿ, ಆಮಿಷಗಳನ್ನು ಒಡ್ಡಿ, ಪರ್ಯಾಯ ರಾಜಕಾರಣಗಳನ್ನು ಸೃಷ್ಟಿ ಮಾಡಿ ಮಾಡ್ತಿರ್ತಕ್ಕಂಥದ್ದು ಎಲ್ಲರಿಗೂ ಎಲ್ಲವೂ ಜಗಜ್ಜಾಹೀರ್ ತಾಲೂಕಲ್ಲಿ. ಈಗ ಇಲ್ಲಿರ್ತ ನಾನು ಆಡ್ತಕ್ಕಂಥ ಮಾತು ನನ್ನೊಬ್ಬನ ಮಾತಲ್ಲ, ಈ ತಾಲೂಕಿನಲ್ಲಿ ರಾಜಕೀಯ ಪ್ರಜ್ಞೆ ಇರತಕ್ಕಂಥ ಪ್ರತಿಯೊಬ್ಬನ ಮಾತು. ಎಂತೆಂತಹ ಮುಖಂಡರುಗಳನ್ನ ಕಂಡಂತ ತಾಲೂಕಿದು. ನಮ್ಮ ಹೋಬಳಿಯವರೇ ಆದಂತ RN ಲಕ್ಷ್ಮೀಪತಿಯವರು, ನಾವು ಅವರ ರಾಜಕೀಯ ವಿರೋಧಿಗಳು, ಆದ್ರೆ ದೇವತಾ ಮನುಷ್ಯ. ಒಂದು ಸಣ್ಣ ಗಲಾಟೆ ಒಬ್ಬರ ಮೇಲೆ ಮಾಡಿಸ್ದವನಲ್ಲ. ನೀವು ಈ ತಾಲೂಕಿನ ಪರಂಪರೆಯನ್ನು ನೋಡಿ, ನೀವು ಈ ತಾಲೂಕಿನ ರಾಜಕೀಯದ ಇತಿಹಾಸದಲ್ಲಿ ಗಲಾಟೆ ಮಾಡಿಸಿದವರು, ರೌಡಿಸಂ ಮಾಡಿಸಿದವರು ಯಾರು ಉದ್ಧಾರ ಆಗ್ಲೇ ಇಲ್ಲ. ಈ ಕೆಲಸ ಮಾಡಿಸೋದಕ್ಕೆ ಇವರು ನಾಗಮಂಗಲದಿಂದ ಗೌರಿಬಿದನೂರಿಗೆ ಬರ್ಬೇಕಾಯ್ತಾ ಅಂತಕ್ಕಂಥದ್ದು ನನ್ನ ನೋವು. ಬಹಳ ಸಾಮರಸ್ಯದಿಂದ ನೋಡಿ, ಒಂದು ಹಣ, ಅಧಿಕಾರ, ಅಧಿಕಾರದಿಂದ ಬಂದಂತ ಇವ್ರ ಮಾತನ್ನ ಕೇಳ್ತಕ್ಕಂಥ ಅಧಿಕಾರಶಾಹಿ ಆಫೀಸುಗಳಲ್ಲಿ ಹೋದ್ರೆ ಇವರು ಏಜೆಂಟ್ಗಳು, ಇವ್ರ ಹತ್ರ ಕೆಲಸ ಮಾಡ್ತಕ್ಕಂಥವ್ರು ಎಂತೆಂಥವ್ರು ಮುಖಂಡರಾಗ್ಬಿಟ್ಟಿದ್ದಾರೆ. ನಮ್ಮ ಕೆಲಸಗಳು ಕೂಡ ಆಗ್ಲಿಲ್ಲ, ನಮ್ಮ ಕೆಲಸಗಳನ್ನ ಮಾಡಬಾರ್ದು ಅಂತಕ್ಕಂಥ ಒಂದು ಸೂಚನೆಗಳನ್ನ ಕೊಟ್ಟು ಮಾಡಿಸ್ತಾ ಇಲ್ಲ. ಜೀವಮಾನದಲ್ಲಿ ಒಂದು ಕಪ್ಪು ಚುಕ್ಕೆ ಈ ತರದಿಲ್ಲದಂತ ನನ್ನ ಮೇಲೆ ಇವತ್ತು ಗೌರಿಬಿದನೂರಿನ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಕ್ಕಂಥ ಮಟ್ಟಕ್ಕೆ ಇವರು ಬೆಳೆಸ್ದಂಥವ್ರು. ಇವ್ರಿಗೆ ಸಂಬಂಧ ಇಲ್ಲ, ಹೆಂಗಾಗುತ್ತೆ? ಅವರು ದುಡ್ಡು ಕೊಟ್ಟು ಇವ್ರು ರಾಜ್ಯೋತ್ಸವ ಮಾಡಿಸ್ತಾರೆ. ಅವರನ್ನ ಬಂದು ಇವನು ಈ ಊರಿನಲ್ಲಿ ಹುಟ್ಟಿದಂತ ನರಸಿಂಹಯ್ಯನವರು ಹುಟ್ಟಿದ ನಂತರ ಹುಟ್ಟಿದ ಮಹಾತ್ಮ ಅನ್ನೋ ರೀತಿಯಲ್ಲಿ ಇವರು ಭಾಷಣ ಮಾಡ್ತಾರೆ. ಇಂಥವ್ರನ್ನ ಇಟ್ಕೊಂಡು ಇವರು ಈ ತಾಲೂಕಿನಲ್ಲಿ ರಾಜಕೀಯ ಮಾಡೋದಾ ಅಂತ. ಮಾನ್ಯ ಶಾಸಕರೇ, ಯಾರಾದರೂ ಈ ತಾಲೂಕಿನಲ್ಲಿ ಒಬ್ಬ ಹಿರಿಯರನ್ನು ಕೂಡಿಸ್ಕೊಂಡು ಈ ತಾಲೂಕಿನ ಇತಿಹಾಸದ ಪಾಠವನ್ನ ನೀವು ಮಾಡಿಸ್ಕೊಳ್ಳಿ.
ನಮ್ಮ ತಂದೆ ದಿವಂಗತ ವೆಂಕಟ ಸುಬ್ಬಯ್ಯನವರು ಭಯ ಅನ್ನೋ ಪದದ ಅರ್ಥವೇ ಗೊತ್ತಿಲ್ಲದಂತ ರಾಜಕಾರಣಿ. ಎಂತೆಂಥ ಸವಾಲುಗಳನ್ನ ಈ ತಾಲೂಕಿನಲ್ಲಿ ಮೆಟ್ಟಿ ಅವ್ರು ನಿಂತಿದ್ರು ಅನ್ನೋದನ್ನ ತಾವು ಯಾರಾದರೂ ಒಬ್ಬ ಹಿರಿಯ ತಾಲೂಕಿನ ರಾಜಕೀಯ ಗೊತ್ತಿರ್ತಕ್ಕಂಥ ವ್ಯಕ್ತಿ ಹತ್ರ ತಿಳ್ಕೋಬೇಕು. ಎರಡನೇದು, ನನ್ನ ಗರಡಿ RL ಜಾಲಪ್ಪನವ್ರ ಗರಡಿ. ಜಾಲಪ್ಪನವರು ರಾಜಕೀಯದ ಸವಾಲುಗಳನ್ನ ಹೇಗೆ ಎದುರಿಸ್ತಿದ್ರು ಅನ್ನೋದನ್ನ ಅವರ ನೆರಳಿನಂತೆ ಇದ್ದಂತ ನಾನು, ಅವರು ಸಾಯುವವರೆಗೂ ಅವ್ರ ಜೊತೆಲಿದ್ದಂತ ನಾನು ನೋಡಿದ್ದೇನೆ. ಈ ರೀತಿಯ ದೌರ್ಜನ್ಯವನ್ನ, ಈ ರೀತಿ ನೀವು ವ್ಯವಸ್ಥೆ ಮಾಡ್ತಿರ್ತಕ್ಕಂಥದನ್ನ ಎದುರಿಸ್ತಕ್ಕಂಥ ಶಕ್ತಿ ಈ ತಾಲ್ಲೂಕಿನ ಮಹಾಜನತೆಗೆ ಇದೆ. ಇದಕ್ಕೆ ಎಲ್ಲ ಪಕ್ಷಗಳ ಮುಖಂಡರು, ಇದು ನಮ್ಮ ಎಲ್ಲ ತಾಲ್ಲೂಕಿನ ರಾಜಕೀಯ ಜನಪ್ರತಿನಿಧಿಗಳು, ನಾಗರಿಕರ ಕರ್ತವ್ಯ ಇವತ್ತು ಇದನ್ನ ನಾವು ವಿರೋಧಿಸಬೇಕಾಗಿರ್ತಕ್ಕಂಥದ್ದು. ಈಸ್ಟ್ ಇಂಡಿಯಾ ಕಂಪನಿಯ ಮುಖಾಂತರ ವ್ಯಾಪಾರಕ್ಕೆ ಅಂತ ಬಂದಂತ ಬ್ರಿಟಿಷರು ಇಡೀ ಈ ದೇಶದ ಮೇಲೆ ಆಕ್ರಮಣ ಮಾಡಿದಾಗ ಅದನ್ನ ಎದುರಿಸಿದಂತ ಖ್ಯಾತಿ ವಿದ್ರಾಶ್ವತ್ಥದ ಜನಕ್ಕಿದೆ, ನಮ್ಮ ತಾಲ್ಲೂಕಿನ ಮಹಾಜನತೆಗಿದೆ. ಇನ್ನು ನಿಮ್ಮಂತವ್ರನ್ನ ಎದುರಿಸ್ತಕ್ಕಂಥದ್ದು ಈ ತಾಲ್ಲೂಕಿನ ಜನತೆಗೆ ಏನೋ ದೊಡ್ಡ ವಿಚಾರ. ಬ್ರಿಟಿಷರನ್ನೇ ಎದುರಿಸಿ ನಮಗೆ ಗೊತ್ತಿದೆ. ಇವತ್ತು ಅತ್ಯಂತ ಕೆಳದರ್ಜೆಯ ಜನಗಳನ್ನ ನಿಮ್ಮ ಸುತ್ತಲೂ ಇಟ್ಕೊಂಡು ಈ ರೀತಿಯಾದಂಥ ಹಣದ ಅಧಿಕಾರದ ಅಧಿಕಾರಶಾಹಿಯನ್ನ ದುರುಪಯೋಗ ಮಾಡಿಕೊಂಡು ಬೆದರಿಕೆ ಹಾಕ್ತಿರ್ತಕ್ಕಂಥ ಕುತಂತ್ರವನ್ನ ನಾವು ಸಮರ್ಥವಾಗಿ ಎದುರಿಸ್ತಿದ್ದೇವೆ, ಮುಂದಿನ ದಿನಗಳಲ್ಲೂ ಎದುರಿಸ್ತೇವೆ. ಇದನ್ನ ಈ ವಿಚಾರವನ್ನ ಇಟ್ಕೊಂಡು ಇದು ಒಟ್ಟು ಈ ಗೂಂಡಾಗಿರಿ, ಹಣದ ರಾಜಕಾರಣ ಮತ್ತು ಗೌರಿಬಿದನೂರಿನ ಜನತೆ, ನಮ್ಮ ತಾಲೂಕು ನಮ್ಮದಾಗಿ ಉಳಿಬೇಕಾ, ನಮ್ಮ ಮಕ್ಕಳು ನೆಮ್ಮದಿಯಿಂದ ಇರಬೇಕಾ, ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಈ ತಾಲೂಕಿನಲ್ಲಿ ಅನೇಕ ಜನ ನಾವು ವಿರೋಧಿಗಳಾಗಿ ಚುನಾವಣೆಗಳನ್ನು ಎದುರಿಸಿದ್ದೇವೆ ವೈಯಕ್ತಿಕವಾಗಿ. ಆದರೆ ಎದುರು ಸಿಕ್ಕಿದಾಗ ಅಥವಾ ಇನ್ಯಾವುದೋ ಮನೆ ಕಾರ್ಯಕ್ರಮಗಳಾದಾಗ ಎಲ್ಲೋ ಹೋಟೆಲ್ಗಳಲ್ಲಿ ಕೂತು ಬಹಳ ಆತ್ಮೀಯತೆಯಿಂದ ಮಾತಾಡ್ತೇವೆ. ನಮ್ಮಲ್ಲಿ ಯಾವುದೇ ರಾಜಕೀಯ ಬಂದಾಗ ರಾಜಕೀಯ ದ್ವೇಷದ ವಾತಾವರಣ ಇರೋದಿಲ್ಲ. ಆದ್ರೆ ಇವತ್ತು ಯಾರು ಯಾರನ್ನು ಮಾತಾಡದಂತಹ ಸ್ಥಿತಿ, ಹೆದರಿಕೆ ಜನಗಳಿಗೆ. ನೀನು ಕಾಲ್ ಲಿಸ್ಟ್ ನೋಡ್ತೇನೆ, ನೀವು ಯಾರ ಹತ್ರ ಮಾತಾಡ್ತೀರಿ ಅಂತ ಗೊತ್ತಾಗುತ್ತೆ. ಯಾವ ಅಧಿಕಾರಿನೇನು ಇವ್ರು ಕಾಲ್ ಲಿಸ್ಟ್ ಕೊಟ್ಟಿರಲ್ಲ. ಆದ್ರೆ ಆ ರೀತಿಯಾದಂಥ ಒತ್ತಡಗಳನ್ನ ನಮ್ಮ ಮುಖಂಡರುಗಳ ಮೇಲೆ ಹಾಕಿ ಪಾಪ ಯಾರೋ ಮನುಷ್ಯರ ಅಸಹಾಯಕತೆಗಳನ್ನ ಯಾವುದೋ ಸಾಲ ಪಾಲ ಮಾಡಿಕೊಂಡು ಕಷ್ಟದಲ್ಲಿ ಇರ್ತಕ್ಕಂಥವ್ರ ಮೇಲೆ ಬಂಡವಾಳಗಳು ಹಾಕಿ ಎಲ್ಲ ಆಂಟಿ ಸೋಷಿಯಲ್ ಎಲಿಮೆಂಟ್ಗಳನ್ನು ಬೆಳೆಸ್ತಾ ಇದ್ದೀರಿ. ಇದನ್ನ ಎದುರಿಸ್ತಕ್ಕಂಥ ಶಕ್ತಿ ಈ ನೆಲಕ್ಕಿದೆ.
ಧೀಮಂತ ನಾಯಕರನ್ನು ಕಂಡಂತ ತಾಲೂಕಿದು, ಬಹಳ ಸಾಮರಸ್ಯದಿಂದ ಇದ್ದಂಥ ತಾಲೂಕಿದು. ಹಾಗಾಗಿ ತಾವು ದಯಮಾಡಿ ಈ ಕೆಲಸ ಮಾಡೋದಕ್ಕೆ ತಾವು ಅಷ್ಟು ದೂರದಿಂದ ಈ ತಾಲೂಕಿಗೆ ಬರಬೇಕಾಗಿರ್ಲಿಲ್ಲ. ಹಗಲು ರಾತ್ರಿ ನಾವು ಏನೇನು ನಮ್ಮ ಕೆಲಸ ಮಾಡಿದ್ದೀರಿ ಅಂತೇಳಿ ಜನಕ್ಕಿಂತಲೂ ಹೆಚ್ಚಾಗಿ ತಮಗೂ ಗೊತ್ತಿದೆ. ನಮ್ಮಂಥವ್ರ ಮೇಲೆ ಪೊಲೀಸ್ ಕೇಸುಗಳನ್ನು ಇದೆಲ್ಲವನ್ನ ಎದುರಿಸೋ ಶಕ್ತಿ ಭಗವಂತ ಕೊಟ್ಟಿದೆ. ಇದು ನನ್ನೊಬ್ಬನ ಪ್ರಶ್ನೆ ಅಲ್ಲ. ಮಂಜುನಾಥ್ಗೆ ಏನಾದರೂ ಆದ್ರೆ ನನ್ನ ಹೋರಾಟವನ್ನು ಮುಂದುವರಿಸೋದಕ್ಕೆ ನನ್ನ ಕುಟುಂಬ ಇದೆ, ಮುಂದುವರಿಸ್ತಾರೆ. ನನಗಿಂತಲೂ ಚೆನ್ನಾಗಿ ಮುಂದುವರಿಸ್ತಾರೆ ಅವರು. ನನ್ನ ಶಿಷ್ಯರಿದ್ದಾರೆ, ನನ್ನ ಅಭಿಮಾನಿಗಳಿದ್ದಾರೆ, ಮುಂದುವರಿಸ್ತಾರೆ. ಆದರೆ ಈ ಸ್ಥಿತಿ ತಾಲೂಕಿನಲ್ಲಿ ಪ್ರತಿಯೊಬ್ಬರಿಗೂ ಬರ್ತದೆ. ಯಾವ ಯಾವ ರೀತಿ ಒತ್ತಡಗಳು, ಮಾನಸಿಕ ಚಿತ್ರಹಿಂಸೆಗಳು ಬರ್ತಕ್ಕಂಥ ಪ್ರತಿ ಕಾಲು ತಾಲೂಕಿನಲ್ಲಿ ವ್ಯವಸ್ಥೆ ಹೀಗಾಯ್ತು ಹಾಗಾಯ್ತು ಇದೆ. ಇದನ್ನ ತಾವು, ನಾನು ಈ ಮೂಲಕ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳ ಮುಖಂಡರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ. ನಾವೆಲ್ಲರೂ ಒಗ್ಗಟ್ಟಾಗದಿದ್ರೆ ಈ ತಾಲೂಕು ಸರ್ವನಾಶ ಆಗ್ಬಿಡುತ್ತೆ. ಒಂದು ಕಾಲದಲ್ಲಿ ಉತ್ತರ ಪಿನಾಕಿನಿ ನದಿನಲ್ಲಿ ಎಲ್ಲ ಸರ್ವನಾಶ ಆದಾಗೆ ನಮ್ಮ ತಾಲೂಕಿನ ರಾಜಕೀಯ ವ್ಯವಸ್ಥೆ, ಮನುಷ್ಯನ ಸಂಬಂಧಗಳು ಇವು ಯಾವು ಕೂಡ ಈ ತಾಲೂಕಲ್ಲಿ ಉಳಿಯೋದಿಲ್ಲ. ಯಾರ್ಯಾರೋ ಬೇರೆ ಬೇರೆ ತಾಲೂಕುಗಳಿಂದ ಮಹಾನುಭಾವರ ಹತ್ರ ನಮ್ಮ ತಾಲೂಕಿನ ಮುಖಂಡರುಗಳು ಅಡಿಯಾಳಗಳಾಗಿ ನಿಲ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇದೆಲ್ಲವನ್ನ ಕೂಡ ಇನ್ನೂ ಹೆಚ್ಚು ಹೆಚ್ಚು ವಿಸ್ತಾರವಾಗಿ ಮಾತಾಡಬೇಕಿದೆ. ಇದು ಟ್ರೈಲರ್, ಇದು ಬರೀ ಸ್ಟಾರ್ಟ್ರು, ಮೇನ್ ಕೋರ್ಸ್ ಮುಂದೆ ಇರುತ್ತೆ. ಇನ್ನು ಬಹುಶಃ ಇನ್ನೊಂದು 8-10 ದಿವಸದಲ್ಲಿ ನನ್ನ ಮುಂದಿನ ಕಾರ್ಯಸೂಚಿಯನ್ನು ಅನೌನ್ಸ್ ಮಾಡ್ತೇನೆ. ಯಾಕಂದ್ರೆ ಈಗ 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 ಇದಕ್ಕೂ ಅವರು ರಿಯಾಕ್ಷನ್ ಕೊಡ್ತಾರೆ. ಅದೇನು ರಿಯಾಕ್ಷನ್ ಕೊಡ್ತಾರೆ ಅಂತ ನಾನು ನೋಡ್ತೇನೆ. ನಾನು ನಿಮ್ಮ ಮೂಲಕ ಈ ತಾಲೂಕಿನ ಎಲ್ಲ ಸಮಸ್ತ ಪಕ್ಷದ, ಯಾವುದೇ ಪಕ್ಷ ಇರಲಿ, ನಾವೆಲ್ಲರೂ ಕೂಡ ನಮ್ಮ ಭಿನ್ನಾಭಿಪ್ರಾಯಗಳನ್ನು ಮರೆತು ನಾವು ಈ ತಾಲೂಕಿನವರು, ನಾವು ನಮ್ಮ ತಾಲೂಕಿನಲ್ಲಿ ಅಣ್ಣ ತಮ್ಮಂದ್ರ ಥರ ಬಾಳೋಣ, ಸಾಮರಸ್ಯದಿಂದ ಬಾಳೋಣ ಅಂಥೇಳಿ ಆ ಒಂದು ಹೋರಾಟಕ್ಕೆ ನಾವು ನೀವೆಲ್ಲರೂ ಒಟ್ಟುಗೂಡೋಣ ಅಂತ ಈ ಮೂಲಕ ತಮ್ಮ ಮುಖಾಂತರ ಕರೆ ಕೊಡ್ತಾ ಇದ್ದೇನೆ. ಸತೀಶ್.